ದೇವರ ಮನೆಯಲ್ಲಿ ಅಪ್ಪಿ ತಪ್ಪಿಯೂ ಈ ತಪ್ಪುಗಳನ್ನು ಮಾಡಬೇಡಿ. ಮೊದಲಿಗೆ ದೇವರ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಅಲ್ಲಿ ಉಪಯೋಗಿಸುವ ಸ್ವಚ್ಛತಾ ಸಾಮಗ್ರಿಗಳನ್ನು ಅಲ್ಲಿ ಮಾತ್ರ ಉಪಯೋಗಿಸಬೇಕು, ಬೇರೆ ಕಡೆಗೆ ಉಪಯೋಗಿಸಬಾರದು. ದೇವರ ಕೋಣೆಯಲ್ಲಿರುವ ಜೇಡರ ಬಲೆ ತೆಗೆಯುವುದು, ಗೋಡೆ, ಟೈಲ್ಸ್ ಹಾಗೂ ದೇವರ ಸಾಮಗ್ರಿಗಳನ್ನು ವಾರಕ್ಕೊಮ್ಮೆಯಾದರೂ ಶುದ್ಧ ಮಾಡಬೇಕು. ದೇವರ ಮನೆಯಲ್ಲಿ ಅರಿಶಿಣ ಹಾಗೂ ಕುಂಕುಮದ ಭರಣಿಗಳು ಖಾಲಿಯಾಗದಂತೆ ನೋಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ದೇವರಿಗೆ ಉಪಯೋಗಿಸುವ ಅರಿಶಿಣ ಕುಂಕುಮವನ್ನು ಬೇರೆಯವರು ಹಚ್ಚಿಕೊಳ್ಳಬಾರದು. ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡಲು ಬೇರೆ ಬಟ್ಟಲು ಇಟ್ಟುಕೊಳ್ಳಬೇಕು. ದೇವರ ಮನೆಯಲ್ಲಿ ಮುಕ್ಕಾದ ವಿಗ್ರಹಗಳು ಹಾಗೂ ಗಾಜು ಒಡೆದಿರುವ ದೇವರ ಹಳೆಯ ಫೋಟೋಗಳನ್ನು ಪೂಜಿಸಬಾರದು. ಅವುಗಳನ್ನು ಎಲ್ಲೆಂದರಲ್ಲಿ ಇಡಬಾರದು. ಅವನ್ನು ಹರಿಯುವ ನದಿಯಲ್ಲಿ ವಿಸರ್ಜಿಸಬೇಕು. ದೇವರಿಗೆ ಏರಿಸಿದ ಹೂವು ಪತ್ರಿಗಳನ್ನು ಒಣಗಿದ ಮೇಲೆ ಹರಿಯುವ ನದಿಯಲ್ಲಿ ಅಥವಾ ಯಾರೂ ತುಳಿಯದಿರುವ ಜಾಗದಲ್ಲಿ ಗಿಡದ ಬುಡದಲ್ಲಿ ಹಾಕಬೇಕು. ದೇವರ ಮನೆಯಲ್ಲಿ ದೀಪವು ಸದಾ ಉರಿಯುತ್ತಿರುವಂತೆ ನೋಡಿಕೊಳ್ಳಬೇಕು. ದೇವರ ದೀಪದ ಬತ್ತಿಯು ಕಪ್ಪಾಗುವವರೆಗೂ ಉರಿಸಬಾರದು ಮತ್ತು ಬೇರೆ ಬೇರೆ ತರಹದ ಎಣ್ಣೆಯನ್ನು ಉಪಯೋಗಿಸಬಾರದು. ದೇವರ ಮನೆಯ ಬಾಗಿಲನ್ನು ಸದಾ ತೆರೆದಿಡಬಾರದು. ಪೂಜೆಯು ಮುಗಿದ ನಂತರ ಸ್ವಲ್ಪ ಹೊತ್ತಿನವರೆಗೆ ಮಾತ್ರ ತೆರೆದಿಡಬೇಕು. ಹೊರಗಿನಿಂದ ಮನೆಗೆ ಬಂದ ಕೂಡಲೇ ದೇವರ ಕೋಣೆಗೆ ಹೋಗಬಾರದು. ಕೈಕಾಲು ಮುಖಗಳನ್ನು ಸ್ವಚ್ಛವಾಗಿ ತೊಳೆದುಕೊಂಡು ನಂತರ ಹೋಗಬೇಕು. ಅನಗತ್ಯವಾಗಿ ಮನೆಗೆ ಬಂದವರಿಗೆಲ್ಲ ದೇವರ ಕೋಣೆಯನ್ನು ತೋರಿಸಬಾರದು. ದೇವರ ಪೂಜೆಗೆ ಇರಿಸಿದ ಕಳಸದಲ್ಲಿ ಇರುವ ಅಕ್ಕಿ ಮತ್ತು ತೆಂಗಿನಕಾಯಿಯಿಂದ ಸಿಹಿ ತಿನಿಸು ಮಾಡಿ ಮನೆಯ ಮಂದಿ ಮಾತ್ರ ತೆಗೆದುಕೊಳ್ಳಬೇಕು. ಕಳಸದಲ್ಲಿರುವ ನೀರನ್ನು ಮೊದಲು ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ನಿಮ್ಮ ಮನೆಯ ತುಳಸಿ ಗಿಡ ಅಥವಾ ಯಾರೂ ಓಡಾಡದ ಸ್ಥಳದಲ್ಲಿ ನೀರನ್ನು ಹಾಕಬೇಕು. ಸ್ನಾನ ಮಾಡಿ ದೇವರ ಕೋಣೆಗೆ ಹೋಗುವ ಮೊದಲು ಹೆಣ್ಣು ಮಕ್ಕಳು ತಲೆಗೆ ಬಟ್ಟೆಯನ್ನು ಸುತ್ತಿಕೊಂಡು ಹೋಗಬೇಕು. ಏಕೆಂದರೆ ಕೂದಲಿನಿಂದ ನೀರಿನ ಹನಿಗಳು ದೇವರಿಗೆ ಅಥವಾ ದೇವರ ಪೂಜಾ ಸಾಮಗ್ರಿಯ ಮೇಲೆ ಬಿದ್ದರೆ ದೋಷ ಉಂಟಾಗಿ ಮನೆಗೆ ದಾರಿದ್ರ್ಯ ಉಂಟಾಗುತ್ತದೆ. ಪ್ರತಿದಿನ ನನ್ನನ್ನು ಭೇಟಿಯಾಗಲು ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ತಾಳ್ಮೆಯಿಂದ ನನ್ನ ಮಾತುಗಳನ್ನು ಕೇಳಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.